ಇದೆಲ್ಲ ಮಸಾಲೆ ಹಾಕ್ಕೊಂಡು ತೆಂಗಿನಕಾಯಿ ಇಲ್ಲೇನೇನು ನಾನು ತೋರಿಸ್ದೆ ಅದನ್ನೆಲ್ಲ ಹಾಕ್ಕೊಂಡು ಇದನ್ನು ನೈಸಾಗಿ ಇಲ್ಲ ಸ್ವಲ್ಪ ತರ್ತರಿ, ಈ ಮೀಡಿಯಮ್ ರವೆ ಬರುತ್ತಲ್ಲ ಆ ಥರ ರುಬ್ಕೊಳ್ಬೇಕು ಇವಾಗ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಕೆಸುವಿನ ಎಲೆ ಈ ಥರ ಇರುತ್ತೆ, ಊರಿಂದ ತಂದಿದ್ದೆ. ಕೆಸುವಿನ ಎಲೆಯಲ್ಲಿ ಪತ್ರೊಡೆ ಈ ಮಳೆಗಾಲದಲ್ಲಿ ತುಂಬ ಸಿಗುತ್ತೆ ನಮ್ಮ ಉಡುಪಿ ಕಡೆ, ಮಂಗಳೂರು ಕಡೆ ಎಲ್ಲ. ಇಲ್ಲಿ ದಂಟು ಮತ್ತು ಇದನ್ನೆಲ್ಲ ತಕ್ಕೊಬೇಕು. ಹೇಗೆ ತಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಮತ್ತು ಪತ್ರೊಡೆ ಹೇಗೆ ಮಾಡೋದು, ಸ್ವಲ್ಪ ಕೆಲಸ ಜಾಸ್ತಿ, ಆದರೆ ತುಂಬ ಒಳ್ಳೆಯದು. ಮಳೆಗಾಲದಲ್ಲಿ ನಾವು ಒಂದ್ಸರಿ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು. ಇವಾಗ ನೀವು ಅಯ್ಯೋ ನಮ್ಗೆ ಎಲ್ಲೆಲ್ಲೂ ಸಿಗಲ್ಲ ಅನ್ನೋಂಗಿಲ್ಲ, ಮಂಗಳೂರು ಸ್ಟೋರಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. 5-6 ಎಲೆ ಇರುತ್ತೆ, 20 ರೂಪಾಯಿ ಏನೋ ತೊಗೊಳ್ತಾರೆ. ಇದು ನಮಗೆ ಅಲ್ಲಿ ಊರಲ್ಲಿ ರೋಡ್ ಬದಿಲೇ ಇರುತ್ತೆ. ನಾನು ಕಿತ್ಕೊಂಡು ಬಂದೆ. ಅದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಮತ್ತು ಏನೇನು ಹಾಕೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಒಳ್ಳೆ ರೀತಿಲಿ ಕಮೆಂಟ್ ಮಾಡಿ. <laughs> ಮತ್ತು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ತೆಂಗಿನಕಾಯಿ ತುಂಬ ಹಾಕಬೇಕು, ಜಾಸ್ತಿ ಹಾಕಬೇಕು. ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನು ತುಂಬ ಜಾಸ್ತಿ ಹಾಕಬೇಕು, ಯಾಕಂದರೆ ಅದು ಸ್ವಲ್ಪ ಗಂಟಲು ಕೆರೆತ ಶುರು ಆಗುತ್ತೆ. ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಬೇಕು. ಉಪ್ಪು, ಹುಳಿ, ಸಿಹಿ, ಖಾರ ತುಂಬ ಮುಂದೆ ಇರಬೇಕು ಇದಕ್ಕೆ. ಉಪ್ಪು ತೊಗೊಂಡಿದ್ದೀನಿ, ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಚೂರು ಧನಿಯಾ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿನೇ ಹಾಕಬೇಕು, ಬೇರೆ ಹಾಕ್ಬಾರ್ದು. ಇದಕ್ಕೆ ನಾನು ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ಗಟ್ಟಿ ಹಿಂಗಿದ್ರೂ ಹಾಕಿ ಪರವಾಗಿಲ್ಲ, ನನ್ನ ಹತ್ರ ಗಟ್ಟಿ ಹಿಂಗಿಲ್ಲ, ಹಾಗಾಗಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ತೊಗೊಂಡಿದ್ದೀನಿ. ಇದಿಷ್ಟು ರೆಡಿ ಆಯಿತು. ಇದು ಮಸಾಲೆ ಸಾಮಾನು. ಇದಕ್ಕೆ ಮೊದಲನೇದಾಗಿ ನಾವು 8 ಅವರು ಅಕ್ಕಿ ನೆನೆಸ್ಕೊಳ್ಬೇಕು. ರಾತ್ರಿ ನೆನೆಸ್ಕೊಂಡ್ರೆ ಬೆಳಗ್ಗೆ ಮಾಡಬೇಕು, ಬೆಳಗ್ಗೆ ನೆನೆಸ್ಕೊಂಡ್ರೆ ರಾತ್ರಿ ಮಾಡಬೇಕು. ಅಕ್ಕಿ ಜೊತೇಲಿ ಉದ್ದಿನಬೇಳೆ ಸ್ವಲ್ಪ, ನಾನು 3 ಪಾವು ಅಕ್ಕಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದರಲ್ಲಿ ದೋಸೆನೂ ಚೆನ್ನಾಗಿ ಬರುತ್ತೆ, ನಂಗೆ ದೋಸೆ ಇಷ್ಟ. ಹಾಗಾಗಿ ಅಕ್ಕಿ ಜೊತೇಲಿ ಸ್ವಲ್ಪ 3 ಪಾವಿಗೆ ಒಂದು ಕಾಲು ಪಾವು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಕಾಲು ಪಾವು ತೊಗರಿಬೇಳೆ ತೊಗೊಂಡಿದ್ದೀನಿ, ಕಾಲು ಪಾವು ಹೆಸ್ರು ಬೇಳೆ ತೊಗೊಂಡಿದ್ದೀನಿ, ಕಾಲು ಪಾವು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದು ನೆಂದಿದೆ. ಇದೆಲ್ಲ ಮಸಾಲೆ ಹಾಕ್ಕೊಂಡು ತೆಂಗಿನಕಾಯಿ ಇಲ್ಲೇನೇನು ನಾನು ತೋರಿಸ್ದೆ ಅದನ್ನೆಲ್ಲ ಹಾಕ್ಕೊಂಡು ಇದನ್ನು ನೈಸಾಗಿ ಇಲ್ಲ ಸ್ವಲ್ಪ ತರ್ತರಿ, ಈ ಮೀಡಿಯಮ್ ರವೆ ಬರುತ್ತಲ್ಲ ಆ ಥರ ರುಬ್ಕೊಳ್ಬೇಕು. ಇವಾಗ ಹುಣಸೆಹಣ್ಣು ಹಾಕ್ಕೊಂಡು ಎಲ್ಲ ಪ್ರತಿಯೊಂದು ಹಾಕ್ಕೊಂಡು ರುಬ್ಕೊಳ್ಬೇಕು. ಇವಾಗ ಇದನ್ನು ರುಬ್ಕೊಳ್ಳೋಣ. ಈ ಥರ ದಂಟನ್ನು ತೆಗೆದಿಟ್ಕೊಂಡಿದ್ದೀನಿ ನಾನು. ಎಳೇದು ಎಲೆ ಕಿತ್ಕೊಂಡು ಬಂದಿರೋದು ಚಿಕ್ಕ ಚಿಕ್ಕದಾಗಿ ಅಂತ. ಇಲ್ಲಾಂದರೆ ನೀವು ಇದೆಲ್ಲ ತಕ್ಕೊಳ್ಬೇಕಾಗತ್ತೆ ಬಲ್ತಿರೋ ಎಲೆ ಆದರೆ. ನಾನಿದು ಎಳೆದ ಎಲೆ ಇರೋದ್ರಿಂದ ನೋಡಿ ಈ ಥರ ದಂಟು ನಾನು ಕಿತ್ಕೊಂಡು ಬಂದಿರೋದು, ಇದನ್ನು ಮಾತ್ರ ತಕ್ಕೊಂಡಿದ್ದೀನಿ. ಇಲ್ಲಾಂದರೆ ಈ ಸೈಡಲ್ಲಿರೋದು ಇದೆಲ್ಲ ಕಿತ್ಕೊಳ್ಬೇಕಾಗತ್ತೆ. ಇದರಲ್ಲಿ ಒಂದು ಗೊಜ್ಜು ಮಾಡ್ತಾರೆ. ಇದು ಬಾಡಿದೆ ಎಲೆ, ನಾನು ತಂದು ಆಗಲೇ 3-4 ದಿವಸ ಆಯಿತು. ನೋಡಿ ಈ ಥರ ಮಾಡಿ ಹಿಂಗೆ ಮಾಡಿ ಗೊಜ್ಜು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ತಾರೆ. ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಟಿದ್ದು. ನಮ್ಮ ಚಿಕ್ಕಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಈ ಥರ ಮಾಡಿ ಹೀಗೆ ಗಂಟಾಕೋದು. ಇದ್ರದ್ದೇ ಕೆಸುವಿನ ಸೊಪ್ಪಿದ್ದೇ ಒಂದು ಗೊಜ್ಜು ಥರ ಮಾಡ್ತಾರೆ. ಗೊಜ್ಜು ಥರ ಮಾಡಿ ಅದರಲ್ಲಿ ಇದನ್ನು ಹಾಕ್ತಾರೆ. ನೋಡಿ, ನಿಧಾನಕ್ಕೆ ಮಾಡಬೇಕು, ಇಲ್ಲಾಂದರೆ ಅದು ಹರಿಯುತ್ತೆ. ಹೀಗೆ ಹೀಗೆ ಮಾಡಿ ಈಗ ಇದ್ರೊಳಗಡೆ ಹಾಕೋದು. ನಾನು ಅದು ಮಾಡಲ್ಲ, ಈಗ ಪತ್ರೊಡೆ ಮಾಡೋದು ತೋರಿಸ್ತೀನಿ. ಸುಮ್ಮನೆ ಅದನ್ನು ಹೇಳಿದೆ ಅಷ್ಟೇ, ಏನೇನು ವೆರೈಟಿ ಮಾಡ್ಬೋದು ಅಂತ. ಚಟ್ನಿ ಸಮೇತ ಮಾಡ್ತಾರೆ ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಗಂಟಲ್ಲೂ ಗೊಜ್ಜು ಮಾಡ್ತಾರೆ, ಈ ಥರ ಗಂಟು ಮಾಡಿ ಇಷ್ಟೇ. ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಪತ್ರೊಡೆ ಅಂತೂ ಸೂಪರಾಗಿರುತ್ತೆ. ತಿಂದೇ ಇರೋರು ಒಂದ್ಸರಿ ಮಾಡಿ ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ರುಬ್ಕೊಬೇಕು, ಅಷ್ಟು ತೆಳುಗೆ ರುಬ್ಕೊಬೇಡಿ. ಈ ಥರ ರುಬ್ಕೊಂಡು ಫಸ್ಟು ಮಸಾಲೆ ಜೊತೆಲಿ ಅಕ್ಕಿ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡಿದ್ದೆ. ತುಂಬ ಇದು ಗಟ್ಟಿನೂ ಇರಬಾರ್ದು, ತುಂಬ ನೀರು ಇರಬಾರ್ದು, ಯಾಕಂದರೆ ನಾವು ಎಲೆಗೆ ಸವರೋದಕ್ಕಿದು, ಹಾಗಾಗಿ ಎಲೆಗೆ ಬಳಿಬೇಕು ನಾವು. ಇಷ್ಟೆಲ್ಲ ಕಲಿಸ್ಬಿಟ್ಟು ನೀವು, ನಂದು ಹುಣ್ಸೆಹಣ್ಣು ಏನಂದರೆ ಹಳೇ ಹುಣ್ಸೆಹಣ್ಣು ಕಪ್ಪಿತ್ತು, ಹಾಗಾಗಿ ಈ ಕಲರ್ ಬಂದಿದೆ. ಇಲ್ಲ ಅಂದರೆ ಕೆಂಪು ಬರುತ್ತೆ ನೀವು ಹೊಸ ಹುಣ್ಸೆಹಣ್ಣು ಹಾಕಿದ್ರೆ. ನಾನು 1-2 kg ತೊಗೊಂಡಿಟ್ಬಿಟ್ಟಿದ್ದೆ ಸೀಸನಲ್ಲಿ, ಹಾಗಾಗಿ ಅದು ಕಪ್ಪಾಗೋಗಿದೆ. ನೋಡಿ, ಈ ಥರ ತರ್ತರಿ ಇರಲಿ, ತುಂಬ ತರ್ತರಿನೂ ಅಲ್ಲ. ಇದನ್ನು ಇವಾಗ ನೀವು ಉಪ್ಪು ಖಾರ ಹುಳಿ ಎಲ್ಲ ಸರಿ ಇದೆಯಾ ನೋಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಇವಾಗಲೇ ಬೆರೆಸ್ಬೇಕು, ಆಮೇಲೆ ಬೆರೆಸೋಕ್ಕಾಗಲ್ಲ. ಚೂರು ಉಪ್ಪು ಕಡಿಮೆ ಇತ್ತು, ನಾನು ಹಾಗಾಗಿ ಪುಡಿ ಉಪ್ಪು ಹಾಕ್ಕೊಂಡೆ. ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇಡ್ಲಿ ಪಾತ್ರೆ ಇದು ಉಡುಪಿ ಮಂಗಳೂರು ಸೈಡ್ ಈ ಥರ ಸಿಗುತ್ತೆ. ನನ್ನ ಹತ್ರ ಅಲ್ಯೂಮಿನಿಯಂ ಇದೆ. ನಾನು ಅವಾಗ ತುಂಬ ಒಂದು 18-20 ವರ್ಷದ ಹಿಂದೆ ತೊಗೊಂಡಿತ್ತು. ಈ ಥರದ್ರಲ್ಲೂ ಆಗುತ್ತೆ. ನಮ್ಮ ಹತ್ರ ಈ ಥರ ಇಲ್ಲ ಅಂದರೆ ನೀವು ಮಾಮೂಲಿ ಇಡ್ಲಿ ಪಾತ್ರೆಯಲ್ಲೂ ಜೋಡಿಸಿಟ್ಕೊಳ್ಬೋದು. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಕುದ್ಸೋಕ್ಕಿಡ್ತೀನಿ ನಾನು. ನಮ್ಮ ಅಡುಗೆ ಮನೆ ತುಂಬ ಚಿಕ್ಕದು. ಪಾತ್ರೆ ನೀರು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ, ಮುಚ್ಚಿಟ್ಟಿದ್ದೀನಿ. ಇವಾಗ ಇದಕ್ಕೆ ಎಲೆಗೆ ಹಚ್ಚಬೇಕಿದು. ಹೇಗೆ ಹಚ್ಚೋದು ಅಂತ ತೋರಿಸ್ತೀನಿ. ನನಗೂ ಅಷ್ಟು ಕರೆಕ್ಟಾಗಿ ಬರಲ್ಲ, ಅಂದರೆ ಮಸಾಲೆ ಹಾಕೋದಕ್ಕೆಲ್ಲ ಬರುತ್ತೆ. ಈ ಎಲೆ ಸವರಿ ರೌಂಡಕ್ಕೆ ಮಾಡ್ತಾರೆ ತುಂಬ. ಇವಾಗ ನಮ್ಮ ಚಿಕ್ಕಮ್ಮವರೆಲ್ಲ ಅಂದರೆ ಚೆನ್ನಾಗಿ ಮಾಡ್ತಾರೆ, ನನಗಷ್ಟು ಕ್ಲೀನಾಗಿ ಬರಲ್ಲ, ಬಂದಾಗ ಮಾಡ್ತಾಯಿದ್ದೀನಿ. ಆದರೆ ಟೇಸ್ಟಾಗಿರುತ್ತೆ. ಎಲೆ ರೌಂಡ್ ಮಾಡೋಕ್ಕೆ ಬರಲ್ಲ. ನೋಡಿ, ಈ ಥರ ಹಚ್ಚಬೇಕು. ಅದೇ ಹುಣ್ಸೆಹಣ್ಣು ಸ್ವಲ್ಪ ಕಪ್ಪಿರೋದ್ರಿಂದ ಸ್ವಲ್ಪ ಕಲರು ಡಾರ್ಕ್ ಬಂತು, ಇಲ್ದಿರೆ ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ, ತುಂಬ ಉಪ್ಪು ಖಾರ ಹುಳಿ ಎಲ್ಲ ಮುಂದೆ ಇದೆ. ನೋಡಿ, ಈ ಥರ ಹಚ್ಚೋದು ಫುಲ್ಲು. ಜಾಸ್ತಿನೇ ಹಚ್ಚಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಹಚ್ಚಿದ್ರೆ ಏನಾಗುತ್ತೆ, ಎಲೆ ಎಲೆ ಅನಿಸುತ್ತೆ. ನೋಡಿ, ಈ ಥರ ಅದ್ರ ಮೇಲೆ ಇನ್ನೊಂದಿಡೋದು.
ಸ್ವಲ್ಪ ಕೆಲಸ ಜಾಸ್ತಿ ಅನಿಸುತ್ತೆ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ನುಗ್ಗೆ ಸೊಪ್ಪಲ್ಲೂ ಮಾಡ್ಬೋದು, ಆಮೇಲೆ ಪಾಲಕಲ್ಲೂ ಮಾಡ್ಬೋದು, ಎಲ್ಲ ಸೊಪ್ಪಲ್ಲೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಪಾಲಕಲ್ಲೂ ಚೆನ್ನಾಗಿರುತ್ತೆ, ನುಗ್ಗೆ ಸೊಪ್ಪಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನನಗೆ ಇದು ಮಳೆಗಾಲದಲ್ಲಿ ಅಷ್ಟೇ ಸಿಗೋದು, ಇಲ್ಲ ಅಂದರೆ ಸಿಗಲ್ಲ. ಆವಾಗ ನಾನೇನು ಮಾಡ್ತೀನಿ, ನುಗ್ಗೆ ಸೊಪ್ಪಲ್ಲಿ ಮಾಡ್ತೀನಿ. ನುಗ್ಗೆ ಸೊಪ್ಪಲ್ಲಿ ಹೇಗೆ ಅಂದರೆ ಹಚ್ಚೋಕ್ಕಾಗಲ್ಲ. ಇದ್ರ ಜೊತೆಲೇ ನುಗ್ಗೆ ಸೊಪ್ಪನ್ನ ಕಲಿಸ್ಬಿಟ್ಟು ಬಾಳೆ ಎಲೆಯಲ್ಲಿ ಹಾಕಿ ಮಡಚಿ ಬೇಯಿಸೋದು ಚೆನ್ನಾಗಿರುತ್ತೆ. ಇದು ಬೆಂದ ಮೇಲೆ ಹಾಗೇನೂ ತಿನ್ಬೋದು, ಇಲ್ಲ ಅಂತಂದರೆ ನೀವು ರೋಸ್ಟ್ ಮಾಡೋದು, ಒಗ್ಗರಣೆ ಹಾಕೋದು, ತುಂಬ ಥರ ವೆರೈಟಿ ವೆರೈಟಿ ಮಾಡ್ಬೋದು. ತೋರಿಸ್ತೀನಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ವೀಡಿಯೋ ಸ್ಕಿಪ್ ಮಾಡಿದ್ರೆ ಏನಂದರೆ ಏನೂ ಗೊತ್ತಿಲ್ಲ, ನಾನು ಏನು ಮಸಾಲೆ ಹಾಕ್ತೀನಿ ಏನು ಗೊತ್ತಾಗಲ್ಲ. ಈ ಥರ ನೀವು ಒಂದು ನಾಲ್ಕು ನಾಲ್ಕು ಎಲೆ ಹಾಕಿದ್ರೆ ಆಗುತ್ತೆ ನೋಡಿ, 4 ಎಲೆ. ಈ ಥರ ಆದಮೇಲೆ ನೋಡಿ ಹೀಗೆ ಎಲ್ಲೂ ನಮಗೆ ಎಲೆ ಕಾಣಿಸ್ಬಾರ್ದು, ಮಸಾಲೆನೇ ಇರಬೇಕು. ಇದು ಹೀಗೆ ಈ ಥರ ಬಂದು ನೋಡಿ ಈ ಥರ ಬರಬೇಕು. ಇನ್ನೂ ಚೆನ್ನಾಗಿ ಬರುತ್ತೆ, ನನಗೆ ಬರ್ತಾ ಇಲ್ಲ. ನಮ್ಮ ಚಿಕ್ಕಮ್ಮ ಏನಾರು ವೀಡಿಯೋ ನೋಡಿದ್ರೆ ನಗ್ತಾ ಕೂತಿರ್ತಾರೆ, ಅಯ್ಯೋ ಬೇಬಿ ಹಾಗಲ್ಲ ನಾ ಮಾಡೋದು, ಬೇಬಿ ಹೀಗಲ್ಲ ನಾ ಮಾಡೋದು ಅಂತಾರೆ. ಎಲ್ಲೂ ಎಲೆ ಕಾಣಿಸ್ಬಾರ್ದು. ಹಾಗೆ ಫೋಲ್ಡ್ ಮಾಡಿ ಎಲ್ಲ ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಕೊಳ್ತೀನಿ, ಫುಲ್ಲು ಮಾಡ್ಕೊಂಬಿಡ್ತೀನಿ. ಎಲ್ಲ ಮುಗೀತು. ಇದ್ರಲ್ಲಿ ಸ್ವಲ್ಪ ಮಸಾಲೆ ಇದೆ ನೋಡಿ, ಮಿಕ್ಕಿದ್ದು ಅಕ್ಕಿ ನಾನು ಜಾಸ್ತಿ ಅಕ್ಕಿ ನೆನೆಸಿದ್ದೆ ಅಂತ ಹೇಳಿದ್ನಲ್ಲ, ಇಲ್ಲಿ ಅಕ್ಕಿ ರುಬ್ಬಿಟ್ಟಿದ್ದೀನಿ. ಈ ಮಸಾಲೆ ಜೊತೆಲಿ ನೆನೆಸಿಟ್ಬಿಟ್ಟು ಆವಾಗ ದೋಸೆ ಮಾಡಿ ಆವಾಗಲೇ ತಿನ್ಬೋದು. ಇಲ್ವಾ ನೀವು ಒಂದು ದಿನ ಬಿಟ್ಬಿಟ್ಟು ಉದಕ್ ಬರ್ಸಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ದೋಸೆ ಹಿಟ್ಟು ರೆಡಿ ಆಯಿತು ನೋಡಿ. ಫುಲ್ಲು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೀರು ಬಿಸಿ ಆಯಿತು. ಒಂದೊಂದೇ ಇದರಲ್ಲಿ ಇಟ್ಕೊಂಡು ಬರೋದು.
ಒಂದೇ ಸೈಜ್ ಮಾಡಿಲ್ಲ ನಾನು, ಒಂದು ದೊಡ್ಡದು ಒಂದು ಚಿಕ್ಕದು ಆಗಿದೆ. ಚಿಕ್ಕಮ್ಮ, ನಾನು ಮಾಡಿರೋದು ನೋಡಿ ನಗಾಡಬೇಡಿ. ಇದು ಮೀಡಿಯಮ್ ಉರಿ ಇಟ್ಬಿಟ್ಟು ಚೆನ್ನಾಗಿ ಬೇಯಬೇಕು, ಯಾಕಂದರೆ ಎಲ್ಲ ಹಸಿದಲ್ವ ಇರೋದು. ಹಾಗಾಗಿ ತುಂಬ ಒಂದು ಅರ್ಧ ಗಂಟೆ ಆದರೂ ಬೇಯಬೇಕಿದು. ಮುಚ್ಚಿಡ್ತೀನಿ. ಅರ್ಧ ಗಂಟೆ ಬೆಂದ ಮೇಲೆ ಇದನ್ನು ರೋಸ್ಟ್ ಮಾಡೋದು ಹೇಗೆ ಮತ್ತು ಪಲ್ಯ ಮಾಡೋದು ಹೇಗೆ, ಒಗ್ಗರಣೆ ಹಾಕೋದು ಹೇಗೆ ಅಂತ ತೋರಿಸ್ತೀನಿ ನಾನು. ನೋಡಿ, ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡೆ. ಈ ಥರ ಆಗಿರುತ್ತೆ. ತಣ್ಣಗಾಗಬೇಕು. ಇದು ಪತ್ರೊಡೆ, ಕೆಸುವಿನ ಎಲೆದು ಪತ್ರೊಡೆ ರೆಡಿಯಾಗಿದೆ. ಇದರಲ್ಲಿ ಎರಡು ಥರ ಡಿಶ್ ಮಾಡ್ಬೋದು. ಅದು ಹೇಗೆ ಏನು ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟೊತ್ತು ಪತ್ರೊಡೆಗೆ ಏನೇನು ಹಾಕೋದು ಅಂತ ನೋಡಿದ್ದೀರಾ, ಮುಂದೆ ಇದರಿಂದ ಏನೇನು ಮಾಡ್ಬೋದು ಅಂತ ತೋರಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನೋಡಿ, ನಂದು ಗ್ರೀನ್ ಟೀ ರೆಡಿಯಾಗಿದೆ. ಗ್ರೀನ್ ಟೀ ಕುಡಿಬೇಕೀಗ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.